ಪೇಂಟಿಂಗು ಎಲ್ಲ ಕೊಟ್ಟಿದ್ದಾರೆ. ಬುಕ್ಸು ಮತ್ತು ರಬ್ಬರು ಎಲ್ಲ ಕೊಟ್ಟಿದ್ದಾರೆ. ಅವರು ಪೇಂಟಿಂಗ್ ಕಲಿಸಿದ್ದಾರೆ. ಮತ್ತು ಒಂದು
ತುಂಬ ವಿಷಯ ಹೇಳ್ಕೊಟ್ಟಿದ್ದಾರೆ ಮತ್ತು ಪಕ್ಷಿಗಳು ಯಾವ್ಯಾವು ಅಂತ ಹೇಳ್ಕೊಟ್ಟಿದ್ದಾರೆ. ಮತ್ತು ನಮಗೆ ಪೇಂಟ್ ಎಲ್ಲ ಪೇಂಟು ಎಲ್ಲ ಕೊಟ್ಟಿದ್ದಾರೆ. ಮತ್ತು ಅವರಿಗೆ thank you ಅಂತ ಹೇಳಕ್ಕೆ ಬಯಸ್ತೀನಿ.
ಬುಕ್ಕು ಪೆನ್ಗಳನ್ನೆಲ್ಲ ಕೊಟ್ಟು
ಅಲ್ಲಿ ಗೋಡೆ ಬೀಳ್ಸಿ.
ಬುಕ್ಕು ಪೆನ್ನೆಲ್ಲ ಕೊಟ್ಟಿದ್ದಾರೆ. ಪೆನ್ಸಿಲ್ಲು, ರಬ್ಬರು, ಕಲರ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹೆಸರು ಇಂಗ್ಲೀಷಲ್ಲೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅಕ್ಷಯ್
ಮೊದಲನೇದಾಗಿ ಅವರು ನಮ್ಗೆ ತುಂಬ ಚಿತ್ರ ಹೇಳ್ಕೊಟ್ಟಿದ್ದಾರೆ. ಪೇಂಟ್ ಎಲ್ಲ ತೋರಿಸಿದ್ದಾರೆ ಮತ್ತು ಹೇಗೆ ಚಿತ್ರ ಬಿಡಿಸ್ಬೇಕು ಅದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದು ತುಂಬ ಪಕ್ಷಿ ಪ್ರಾಣಿ ಫೋಟೋನೆಲ್ಲ ತೋರಿಸಿ ಹೇಳ್ಕೊಟ್ಟಿದ್ದಾರೆ ಅಷ್ಟೇ.
ಫುಲ್ ಕಂಪ್ಲೀಟ್ ಮಾಡೋದನ್ನ.
ಅವರು ರಚನೆಯನ್ನ ಮಾಡಿದ್ದಾರೆ. ಇನ್ನೊಂದು, ಇವತ್ತು ನಮ್ಮ ಮಕ್ಕಳಿಗೆ ಯಾವತ್ತೂ ಕೂಡ ಮರೆಯಲಾಗದೆ ಇರ್ತಕ್ಕಂಥ ದಿನ. ನಾವು ಪಠ್ಯವನ್ನ ಮಾಡಬಹುದು, ಪಠ್ಯದಲ್ಲಿರ್ತಕ್ಕಂಥ ಅಂಶಗಳನ್ನ ಹೇಳ್ಬೋದು, ಅಥವಾ ಪಾಠವನ್ನ ಮಾಡುವಾಗ ಯಾವ್ದಾದ್ರು ಚಿತ್ರದ ಅವಶ್ಯಕತೆ ಇದ್ರೆ ಒಂದು ಚಾಕ್ ಪೀಸಲ್ಲಿ ನಾವು ಬರೆದು ಅಷ್ಟೇ ತೋರಿಸ್ತೀವಿ. ಇವತ್ತು ಇಡೀ ದಿನ ಒಂದು ದಿನ ನಮ್ಮ ಮಕ್ಕಳಿಗೆ ಯಾವ ರೀತಿ ಪೆನ್ಸಿಲನ್ನ ಹಿಡಿಬೇಕು, ಯಾವ ರೀತಿ ಡ್ರಾಯಿಂಗ್ ಬುಕ್ ಇರುತ್ತೆ, ಆ ಕಲರ್ಸ್ಗಳು ಯಾವ್ಯಾವ ಇರ್ತವೆ, ಪೇಂಟಿಂಗ್ ಬ್ರಷ್ ಅನ್ನ ಹಿಡಿಯೋದು ಹೇಗೆ, ಪೇಂಟ್ ಅನ್ನ ಪ್ರಾರಂಭವನ್ನ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ಎಲ್ಲ ಚಿತ್ರಕಲೆಯ ವಿವಿಧ ಹಂತಗಳನ್ನೆಲ್ಲವನ್ನೂ ಕೂಡ ಮಕ್ಕಳಿಗೆ ತಿಳಿಸಿದ್ದಾರೆ. ಜೊತೆಗೆ ಮಕ್ಕಳು ಕೂಡ ಅವ್ರು ಇವತ್ತು ನಾವು ಶಾಲೆಯಲ್ಲಿ ಇದೀವಿ ಅನ್ನೋದನ್ನೇ ಮರ್ತಿದ್ರು. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರು ಎಷ್ಟು ಇನ್ವಾಲ್ವ್ ಆಗಿದ್ದು ಅಂತ ಹೇಳಿದ್ರೆ ಯಾವ ಶಿಕ್ಷಕರ ಪಾಠಕ್ಕೂ ಕೂಡ ಅಷ್ಟು ಇನ್ವಾಲ್ವ್ ಆಗಿರ್ಲಿಲ್ಲ. ಇವತ್ತು ರಕ್ಷಾ ಮೇಡಮ್ ಅವರ ಕ್ಲಾಸಲ್ಲಿ ಅಥವಾ ಅವರೊಟ್ಟಿಗೆ ಇವತ್ತು ಎಲ್ಲಾ ಮಕ್ಕಳು ತುಂಬಾ ಖುಷಿಯಾಗಿ ಇನ್ವಾಲ್ವ್ ಆಗಿ ನಗ್ತಾ ನಗ್ತಾ ಖುಷಿಯಿಂದ ಆ ಚಿತ್ರವನ್ನ ಬಿಡಿಸಿದ್ದಾರೆ. ನಮ್ಮ ಮಕ್ಕಳು ಇದನ್ನ ಸದಾಕಾಲ ಇಡೀ ಅವರ ವಿದ್ಯಾರ್ಥಿ ಜೀವನದಲ್ಲಿ ನಿಜವಾಗ್ಲೂ ಕೂಡ ಜ್ಞಾಪಿಸ್ಕೊಂತಾರೆ ಮೇಡಮ್. ಇವತ್ತು ಅವರು ಮರೆಯೋದಿಲ್ಲ ನಿಮ್ಮನ್ನ. ಯಾಕೆಂತೇಳಿದ್ರೆ ಮಕ್ಕಳ ಮಕ್ಕಳ ಸ್ವಭಾವನೇ ಹಾಗೆ, ಮಕ್ಕಳು ಯಾವುದನ್ನ ಆಸಕ್ತಿಯಿಂದ ಅವರು ಮಾಡಿರ್ತಾರೋ ಅದನ್ನ ಇಡೀ ಅವರ ವಿದ್ಯಾರ್ಥಿ ಜೀವನ ಅಂತಲ್ಲ, ಅವ್ರ ಲೈಫಲ್ಲಿ ಯಾವತ್ತೂ ಕೂಡ ಅವರು ಮರೆಯೋದಿಲ್ಲ. ಅಂತ ಒಂದು ಸಂದರ್ಭವನ್ನ ಇವತ್ತು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ ಎಲ್ಲ ಹೇಳ್ಕೊಟ್ಟು ಒಂದು ಒಳ್ಳೆಯ ಕೆಲಸವನ್ನ ಮಾಡಿದಿರ. ಇದು ಶ್ಲಾಘನೀಯ ವಿಷಯ ಅಂತೇಳಿ ಭಾವಿಸ್ಕೊಳ್ತಾ, ನನ್ನ ಒಂದು ಪುಸ್ತಕ ಸಂತೊಳಗೊಬ್ಬ ಅಂತಕ್ಕಂಥದ್ದು ನಾನೇ ರಚನೆಯನ್ನ ಮಾಡಿರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪುಸ್ತಕ ಲೋಕಾರ್ಪಣೆ ಆಗಿತ್ತು. ಪ್ರತಿಗಳು ಮನೆಯಲ್ಲಿದೆ. ಇಲ್ಲಿ ಸದ್ಯಕ್ಕೆ ಶಾಲೆಯಲ್ಲಿ ಒಂದೇ ಇರೋದ್ರಿಂದ ಮನುಸರು ಮತ್ತೆ ರಕ್ಷಾ ಮೇಡಮ್ ಅವರು ಇಬ್ರು ಕೂಡ ಒಟ್ಟಿಗೆ ಇದನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೀನಿ. ತೇಜಸ್ ಅವರು ಇದನ್ನ ಕೊಡಬೇಕಾಗಿ ಹೇಳ್ಕೊಳ್ತೀನಿ. ಇಷ್ಟು ಹೇಳ್ತಾ ಆ, ಸದಾಕಾಲ ನಮ್ಮ.
ಈ ಕಡೆ ಚಿತ್ರಕಲೆ, ಆ ಕಡೆ ಸಾಹಿತ್ಯ, ಎರಡು ಒಟ್ಟಾಗಿದೆ ಇವತ್ತು ಒಂದೇ ವೇದಿಕೆಯಲ್ಲಿ. ಸರಿ ಕೂಡ ಈ ಒಂದು ಸುಸಂದರ್ಭದಲ್ಲಿ ಕಂಗ್ರಾಚುಲೇಷನ್ ಸರ್. ನಿಮ್ಮ ಪುಸ್ತಕ ಒಳ್ಳೆ ರೀತಿಯಲ್ಲಿ ಇನ್ನೂ ಜಾಸ್ತಿ ಜನ ಓದುವಂತಾಗ್ಲಿ ಹಾಗೂ ನಿಮಗೂ ಅದರಿಂದ ಪ್ರೋತ್ಸಾಹ ಸಿಕ್ಕಿ ಇನ್ನೂ ಅಷ್ಟು ಪುಸ್ತಕಗಳು ಬರೆಯುವಂತಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಪುಟಾಣಿ ಮಕ್ಕಳು ಕೂಡ ಬರೀ ಪಾಠ ಇದಲ್ಲ, ಈ ತರದೊಂದು ಯಾರಿಗಾರು ಇವತ್ತು ಇಂಟ್ರೆಸ್ಟ್ ಆಯ್ತಾ ನಾನು ಮುಂದೆ ಆರ್ಟಿಸ್ಟ್ ಆಗ್ಬೇಕಂತೇಳಿ? ಯಾರಿಗೆ ಇಂಟ್ರೆಸ್ಟ್ ಆಯ್ತು? ಎಲ್ಲರಿಗೂ ತೊಂಬತ್ತು ಪರ್ಸೆಂಟ್. ಮೊದಲು ಗೊತ್ತಿತ್ತಾ ಚಿತ್ರಕಲೆ ಬಗ್ಗೆ? ಆರ್ಟ್ ಮಾಡೋದು ಹೆಂಗೆ, ಬ್ರಷ್ ಹಿಡಿಯೋದು ಹೆಂಗೆ, ಕಲರ್ ಹೆಂಗಿರುತ್ತೆ, ಬುಕ್ ಹೆಂಗಿರುತ್ತೆ ಗೊತ್ತಿತ್ತಾ? ಇದೇ ಫಸ್ಟ್ ಅಲ್ಲ? ಚೆನ್ನಾಗಿತ್ತಾ? ಚೆನ್ನಾಗಿ ಹೇಳ್ಕೊಟ್ರಾ? ಆಯ್ತು, ನೀವು ಹಂಗೆ ನೀವು ಏನ್ ಕಲ್ತಿದ್ರೆ ಅದನ್ನ ಇಲ್ಲಿ ಮಕ್ಳು ಇನ್ವಾಲ್ವ್ಮೆಂಟ್ ಬರುವಾಗ್ಲೂ ನೋಡಿದೆ ನಾನು. ಮತ್ತೆ ಅವ್ರ ಮಕ್ಕಳ ಹತ್ರ ಎಲ್ಲರ ಹತ್ರ ಪರ್ಸನಲ್ ಆಗಿ ಮಾತಾಡಿದಾಗಲೂ ಎಲ್ಲರೂ ಅದೇ ಹೇಳಿದ್ರು, ಭಾರಿ ಖುಷಿ ಆಯ್ತು, ಚೆನ್ನಾಗಿ ಬಿಡಿಸಿದ್ರು ಅಂತೇಳಿ. ಆ ಈಗ ಯಾರೇ ಆದ್ರೂ ಒಬ್ಬ ವ್ಯಕ್ತಿ ಓದ್ಬೋದು, ಓದಿ ಅವನ ಏನಾದ್ರು ತಿಳ್ಕೊಳ್ಬೋದು, ಅದು ಅವನ ಹತ್ರ ಇದ್ರೆ ಆ ವಿದ್ಯೆಗೆ ಬೆಲೆ ಇರಲ್ಲ. ಅದೇ ರೀತಿ ಈ ರಕ್ಷಾ ಮೇಡಮ್ ಅವರೀಗ ಅವ್ರು ಕಲ್ತಿರೋಂಥ ವಿದ್ಯೆನ ಹಳ್ಳಿಗಾಡು ಪ್ರದೇಶಗಳಿಗೆ, ಯಾವುದೇ ಸವಲತ್ತುಗಳು ಸಿಗದೇ ಇರುವಂತ ಪ್ರದೇಶ ಅಥವಾ ಈ ರೀತಿ ಪಠ್ಯೇತರ ಚಟುವಟಿಕೆಗಳು ಸಿಗದೇ ಇರುವಂತ ಶಾಲೆಗಳನ್ನು ಗುರುತಿಸಿ ಆ ಶಾಲಾ ಮಕ್ಕಳಿಗೆ ಈ ರೀತಿಯಾದಂತ ಒಂದು ಚಿತ್ರಕಲಾ ಕಾರ್ಯಕ್ರಮ ನಡೆಸಿದ್ರೆ ನಿಜವಾಗ್ಲೂ ಆ ಬಹಳಷ್ಟು ಸಂತೋಷದ ವಿಷಯ. ಆ ಮೊದಲನೇದಾಗಿ ರಕ್ಷಾ ಮೇಡಮ್ ಮತ್ತು ಮನೋಜ್ ಸರ್ ಅವರಿಗೆ ಈ ವಿಷಯದಲ್ಲಿ ವೈಯಕ್ತಿಕವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಂದ್ರೆ ಇಂಟರ್ವ್ಯೂ ಎಲ್ಲ ನಾನು ಮತ್ತೆ ನನಗೆ ಪೋಸ್ಟ್ ಗ್ರಾಜುಯೇಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸೆಲೆಕ್ಟ್ ಆಗ್ಲಿಲ್ಲ. ಆಮೇಲೆ ನಾನು ಅಂದ್ರೆ ಇನ್ನೂ ಒನ್ ಇಯರ್ ಇದೆ ನಂಗೆ ಇನ್ನೂ ಪೋಸ್ಟ್ ಗ್ರಾಜುಯೇಷನ್ ಮಾಡ್ಲಿಕ್ಕೆ. ಹಾಗೆ ನಾನು ಕುತ್ಕೊಂಡು ಒಂದು ಆಲೋಚನೆ ಮಾಡಿದೆ, ಒಂದು ವರ್ಷ ಹೇಗೂ ನಾವು ನಮ್ದು ಆರ್ಡರ್ಸ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀವಿ, ಆದ್ರೂ ಒಂದು ನಾನು ತುಂಬಾ ಪರಿಸರ ಪ್ರೇಮಿ, ನಂಗೆ ನೇಚರ್ ಅಂದ್ರೆ ತುಂಬಾ ಇಷ್ಟ. ಸೊ ಜಾಸ್ತಿ ಟೈಮ್ ಕಾಡಲ್ಲೇ ಇರುದು. ಹಾಗಾಗಿ ನಾವ್ ಯಾವಾಗ್ಲೂ ಒಂದು ಯಾವ್ದಾದ್ರು ಪ್ಲೇಸ್ಗೆ ಟೂರ್ ಹೋಗ್ತೇವೆ, ಅಲ್ಲಿ ಹೋಗಿ ಫೋಟೋಗ್ರಫೀಸ್ ಮಾಡ್ತೇವೆ ಎಲ್ಲ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಬಟ್ ನಾವ್ ಯಾವ್ದಾದ್ರು ಒಂದು I mean ಒಂದು ಈಗ ಎಕ್ಸಾಂಪಲ್ ಒಂದು ಕುದುರೆಮುಖ ಬಂದ್ವಿ, ಕುದುರೆಮುಖದ ಬಗ್ಗೆ ಸ್ಟೇಟಸ್ ಹಾಕ್ತೇವೆ, ರೀಲ್ಸ್ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಬಟ್ ಅಲ್ಲಿರುವ ಜನ ಜನವಸತಿ ಆಗಿರ್ಲಿ, ಅಲ್ಲಿರುವ ಶಾಲೆಗಳಾಗಿರ್ಲಿ, ಅಲ್ಲಿರುವ ಪ್ರಾಣಿ ಪಕ್ಷಿಗಳು, ಅದ್ರ ಬಗ್ಗೆ ನಾವು ಯಾವತ್ತು ಆಲೋಚನೆ ಮಾಡೇ ಇರುದಿಲ್ಲ. ಅಂದ್ರೆ ನಮ್ಮದೊಂದು ಏನು ಈ ಶೋಕಿಗೋಸ್ಕರ ಫೋಟೋಗ್ರಫಿ ಮಾಡುದು ಅದೆಲ್ಲ ಮಾಡ್ತೇವೆ. ಬಟ್ ಅಲ್ಲಿರುವ ಒಂದು ಎಂತ ಹೇಳುದು, ಆ, ಸಂವೇದನ ಅಂದ್ರೆ ಸಂವೇದನ ಇರುವಂತಹ ಒಂದು ಶಾಲೆ ಇರ್ತದೆ, ಅಥವಾ ಅಂದ್ರೆ ರೂರಲ್ ಏರಿಯಾಸ್ ಅಲ್ಲಿ ಇರುವಂತಹ ಶಾಲೆಗಳು ಮತ್ತೆ ಅಲ್ಲಿರುವ ಪ್ರಾಣಿ ಪಕ್ಷಿಗಳು, ಇದರ ಬಗ್ಗೆ ಆ, ನಾನು ರೀಸೆಂಟ್ಲಿ ನಂಗೆ ಮನೋಜ್ ಇದು ಕೂಡ ಪರಿಚಯ ಆಯ್ತು ಒಂದು ತ್ರೀ ಮಂತ್ಸ್ ಬ್ಯಾಕ್. ಅವನು ವೈಲ್ಡ್ ಲೈಫ್ ಫೋಟೋಗ್ರಾಫರ್. ಸೊ ಅವನು ಕಾಡಲ್ಲಿ ಎಲ್ಲ ಹೋಗಿ ಬರ್ಡ್ ಇದ್ದು ಅನಿಮಲ್ಸ್ ಇದೆಲ್ಲ ಫೋಟೋಗ್ರಫಿ ಎಲ್ಲ ಮಾಡ್ತೇನೆ. ಸೊ ನಾವು ಇಬ್ರು ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಂಗೊಂದು ಆಲೋಚನೆ ಬಂತು. ನಾನು ಆಗುಂಬೆ ಹೋದಾಗ ಆಗುಂಬೆಯಲ್ಲಿ ಒಂದು ದೊಡ್ಡ ಕಾಡೊಳಗೆ ಒಂದು ಶಾಲೆ ನೋಡಿದೆ. ಆ ಶಾಲೆ ನೋಡಿ ಆ ಊರ ಊರಿನವರ ಹತ್ರ ನಾನು ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿದೆ. ಅವ್ರು ಹೇಳಿದ್ರು ಇಷ್ಟು ದೊಡ್ಡ ಶಾಲೆಯಲ್ಲಿ ಇರುದು ಬರೀ ಮೂರು ಮಕ್ಕಳಂತ. ಆ ವಿಷಯ ಕೇಳಿ ನಂಗೆ ತುಂಬಾ ಬೇಜಾರಾಯ್ತು ಸರ್. ಅಂದ್ರೆ ಅಷ್ಟು ದೊಡ್ಡ ಶಾಲೆಯಲ್ಲಿ ಬರೀ ಮೂರು ಮಕ್ಕಳು, ಅದು ಕೂಡ ಒಂದರಿಂದ ಏಳನೇ ತನಕ. ಯಾಕಂದ್ರೆ ನಾನು ಒಬ್ಳು ಸರ್ಕಾರಿ ಶಾಲೆಯಲ್ಲಿ ಕಲ್ತವಳೆ. ಸೊ ಹಾಗಾಗಿ ನಂಗೆ ಸರ್ಕಾರಿ ಶಾಲೆ ಯಾವತ್ತಿಗೂ ಹೆಮ್ಮೆ, ನಾನು ಅದನ್ನು ಯಾವತ್ತು ಬಿಟ್ಟು ಕೊಡುವುದೇ ಇಲ್ಲ. ಹಾಗಾಗಿ ನಾನು ಅವತ್ತೊಂದು ಆಲೋಚನೆಗೆ ಬಂದೆ, ಯಾಕೆ ಮಕ್ಕಳು, ಈಗ ನಾನು ಬೇರೇನು ಸ್ಟಡಿ ಅಂದ್ರೆ ಬೇರೆ ಯಾವ್ದ್ರಲ್ಲೂ ಡಿಗ್ರಿ ಮಾಡ್ಲಿಲ್ಲ, ಬಟ್ ನಾನು ಚಿತ್ರಕಲೆಯಲ್ಲಿ ಮಾಡಿದ್ದೇನೆ. ಆ, ಈ ರೂರಲ್ ಏರಿಯಾದಲ್ಲಿರುವ ಮಕ್ಕಳಿಗೆ ಚಿತ್ರಕಲೆ ಬಗ್ಗೆ ಮಾಹಿತಿ ಇಲ್ಲ. ಮತ್ತೆ ನಾನು ಕೆಲವು ಕಡೆ ಕ್ರಾಸ್ ಚೆಕ್ ಕೂಡ ಮಾಡಿದೆ, ಡ್ರಾಯಿಂಗ್ ಟೀಚರ್ ಇಲ್ಲ ಅಂತ ಗೊತ್ತಾಯ್ತು. ಸೊ ನಾನು ಯಾಕೆ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬಾರ್ದು, ಮಕ್ಕಳಿಗೆ ನನ್ನಿಂದ ಏನ್ ಹೆಲ್ಪ್ ಆಗ್ತದೆ ಅಂದ್ರೆ ಡ್ರಾಯಿಂಗ್ ಬಗ್ಗೆ ಆಗಿರ್ಲಿ ಅಥವಾ ನೇಚರ್ ಬಗ್ಗೆ ಆಗಿರ್ಲಿ. ಆ, ನಾವು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನುವ ಒಂದು ಮಾತಿದೆ. ಸೊ ಇವತ್ತಿನ ಮಕ್ಕಳಿಗೆ ನಾವು ನೇಚರ್ ಅನ್ನು ಯಾವ ರೀತಿ ಪ್ರೀತಿ ಮಾಡ್ಬೇಕು, ಕಾಳಜಿ ವಹಿಸ್ಕೊಳ್ಬೇಕು, ಆ, ಮತ್ತೆ ಮಕ್ಕಳಲ್ಲಿರುವ ಸೃಜನಶೀಲತೆಯನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಚಿತ್ರಕಲೆಯಿಂದ. ಸೊ ಅದು ಎರಡನ್ನು ನಾನೊಂದು ಕಂಬೈನ್ ಆಗಿ ಮಾಡಿ ಈ ಒಂದು ಹೊಸತು ವನಗಿರಿಯ ರಂಗು ಅಂತ ಒಂದು ಪ್ರಾಜೆಕ್ಟ್ ಅನ್ನು ಸ್ಟಾರ್ಟ್ ಮಾಡಿದೆ. ನನ್ನ ಅಂದ್ರೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾನೇ ಮಕ್ಕಳಿಗೆಲ್ಲ ಆ, ಇದು I mean ನಿಮ್ಗೆ ಡ್ರಾಯಿಂಗ್ ಬುಕ್ ಎಲ್ಲ ಕೊಟ್ಟೆ ಅಲ್ವಾ, ಪರಿಕರಗಳನ್ನೆಲ್ಲ ನಾನೇ ಕೊಡ್ತಿದ್ದೆ. ಈ ಇವತ್ತು ನಿಮ್ಗೆ ಪರಿಕರ ಕೊಟ್ಟಿದ್ದು ಇದೇ ನಿಮ್ಮ ಊರಿನ ಸೀನಿಯರ್ಸ್ ಗೌರ್ಮೆಂಟ್ ಗಿರಿಜ್ಯೋತಿ ಶಾಲೆಯ ಮ, ಅವರು ಅಣ್ಣನವರು ನಿಮ್ಗೆಲ್ಲ ಇದು ಇವತ್ತಿದ್ದು ಪರಿಕರಗಳನ್ನು ಕೊಟ್ಟಿದ್ದು.
ಗಿರಿಜ್ಯೋತಿ ಗಿರಿಜ್ಯೋತಿ.
ಸೊ ಹಾಗೆ ಇನ್ನು ಮುಂದೆ ಕೂಡ ನಾನು ಇಲ್ಲಿ ಸುತ್ತಮುತ್ತಲಿರುವ ಶಾಲೆಗಳನ್ನು ಕವರ್ ಮಾಡ್ಬೇಕಂತ ಇದ್ದೇನೆ. ನಂದೊಂದು ಟಾರ್ಗೆಟ್ ಅಟ್ಲೀಸ್ಟ್ ಒನ್ year ಅಲ್ಲಿ ಫೈವ್ ಹಂಡ್ರೆಡ್ ಸ್ಕೂಲ್ ಆದ್ರೂ ರೀಚ್ ಆಗ್ಬೇಕು. ಅದು ನಂಗೆ ಗೊತ್ತಿಲ್ಲ ಅಷ್ಟು ರೀಚ್ ಆಗ್ತೇನ ಅಂತ, but I try my level best. So ನಂಗೆ ಒಂದು ಖುಷಿ ಆದದ್ದು ಏನಂದ್ರೆ, ಈಗ ನಾನು ಇಲ್ಲಿ ಬಂದ್ಮೇಲೆ ನಂಗೆ ಒಂದು ವಿಷಯ ಗೊತ್ತಾಯ್ತು, ಇವನ್ ಸಮರ್ಥ ಹತ್ರ ಒಳ್ಳೆ ಕ್ವಾಲಿಟಿ ಇದೆ ಡ್ರಾಯಿಂಗ್ ಇದ್ದು. ಅವನಿಗೆ ಅಕಸ್ಮಾತ್ ಇಲ್ಲಿ ಡ್ರಾಯಿಂಗ್ ಟೀಚರ್ ಇರದಿದ್ರೆ ಅವನಿಗೆ ಅದನ್ನು ಹೇಗೆ ಮುಂದೆ ತಗೊಂಡು ಹೋಗುದು ಅನ್ನುವ ಒಂದು ನ್ಯಾಕ್ನೆಸ್ ಇರಲ್ಲ, ಅವನು ಅಲ್ಲೇ ಸ್ಟಾಪ್ ಆಗ್ಬಿಡ್ತಾನೆ. ಬಟ್ ನಾನು ಇವತ್ತು ಅವನಿಗೆ ಒಂದು ಕೆಲವು ಅಂದ್ರೆ ಎಲ್ಲರಿಗೆ ಹೇಳುವಾಗ ಅವನಿಗೆ ಅದ್ರ ಜೊತೆನೆ ಹೇಳಿದೆ, ಬಟ್ ಎಲ್ಲರಿಗಿಂತ ಅವನು ವಿಭಿನ್ನ ರೀತಿಯಲ್ಲಿ ಡ್ರಾಯಿಂಗ್ ಬಿಡಿಸ್ತಿದ್ದ, ಅದು ಅವನ ಕ್ರಿಯೇಟಿವ್ನೆಸ್. ಅದನ್ನ ನಮ್ಮಂತವ್ರು ಬಂದು ಫೈಂಡ್ ಮಾಡಿದ್ರೆ ಸಾಧ್ಯ ಮಾತ್ರ ಅವ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಸೊ ನಾನು ಅವನಿಗೆ ಹೇಳಿದೆ, ಏನು ಕಾಂಪಿಟಿಷನ್ ಇರ್ಲಿ ಏನೇ ಇರ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡು, ನಾನು ನಿಂಗೆ ಹೇಗೆ ಪೇಂಟಿಂಗ್ ಮಾಡುದು, ಹೇಗೆ ಕಲರ್ ಮಿಕ್ಸಿಂಗ್ ಮಾಡುದು ಎಲ್ಲ ಆನ್ಲೈನ್ ಆದ್ರೂ ನಿಂಗೆ ಹೇಳಿ ಕೊಡ್ತೇನಂತ. ಅವನ್ ಮಾತ್ರ ಅಲ್ಲ, ನೀವು ಯಾರು ಕೂಡ ನಂಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, ನಿಮ್ಗೆ ನೇಚರ್ ಬಗ್ಗೆ ಕೇಳಿಕ್ಕಿದ್ರೆ ಕೇಳ್ಬೋದು, ಹಕ್ಕಿ ಪ್ರಾಣಿ ಯಾವುದೇ ವಿಷಯದಲ್ಲಿ ಕೂಡ. ಸೊ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಮತ್ತೆ ಬರ್ತೇನೆ ನಿಮ್ಮ ಸ್ಕೂಲ್ಗೆ, ಇದೇ ಲಾಸ್ಟ್ ಅಲ್ಲ.
ಮತ್ತೆ ಬರ್ತೇನೆ, ಮತ್ತೆ ನಿಮ್ಗೆ ಹೇಳಿಕೊಡ್ತೇನೆ. ಮತ್ತೆ ಇವತ್ತು ನಿಮ್ಗೆ ಬುಕ್ಸ್ ಕೊಟ್ಟಿದೆ ಅಲ್ವಾ, ಅದರಲ್ಲಿ ನಲ್ವತ್ತು ಅರವತ್ತು ಪೇಜ್ ಇರ್ಬೋದು, ಅದನ್ನು ನೀವು ಕಂಪ್ಲೀಟ್ ಮಾಡ್ಲೇಬೇಕು. ನಾನು ಇನ್ನೊಮ್ಮೆ ಬರ್ತೇನೆ, ಬಂದು ನೋಡ್ತೇನೆ ಯಾರದ್ದೆಷ್ಟು ಖಾಲಿ ಆಗಿದೆ, ಯಾರು ಪೇಂಟ್ ವೇಸ್ಟ್ ಮಾಡಿದ್ದಾರೆ ಏನು ಸರ್ ಹತ್ರ ಕೇಳ್ತೇನೆ. ಸೊ ನೀವು ಚಿತ್ರಕಲೆ ಬಗ್ಗೆ ಅಂದ್ರೆ ಎಲ್ಲರೂ ಆರ್ಟಿಸ್ಟ್ ಆಗದಿದ್ರು ಪರವಾಗಿಲ್ಲ, ಬಟ್ ಎಲ್ಲರೂ ಕ್ರಿಯೇಟಿವ್ ಮೈಂಡ್ ಆಗಿ ನೇಚರ್ ಅನ್ನು ಲವ್ ಮಾಡುವ ಒಂದು ಒಳ್ಳೆ ವಿದ್ಯಾರ್ಥಿಗಳಾಗಿ, ಒಳ್ಳೆ ಪ್ರಜೆಗಳಾಗಿ ಅಷ್ಟೇ. Okay, thank you.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.